ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವು ಇವತ್ತು ಮೈಸೂರು ಭಾಗದಲ್ಲಿದ್ದೀವಿ. ಮೈಸೂರಿನಿಂದ ಸರಗೂರಿನ ಹತ್ರ ಇದು ಯಾವುದು ಹೊಸ ಹೆಗ್ಗುಡಿಲು ಅಂತೇಳಿ ಶಿವು ಅವ್ರ ಪ್ಲಾಟ್ನಲ್ಲಿದ್ದೀವಿ.
ಸರಗೂರು, ಹೊಸ ಹೆಗ್ಗುಡಿಲು.
ನಾನು ಸಾಕಷ್ಟು ಬಾರಿ ಶಿವು ಅವ್ರದ್ದು ಫೇಸ್ಬುಕ್ನಲ್ಲಿ ಫೋಟೋನು ಹಾಕಿದ್ದಿದೆ. ಶಿವು ಅವ್ರದ್ದು ಈಗ ಶುಂಠಿಗೆ ಕಿರಣ್ ಮಾರ್ಗದರ್ಶನ ಅವರು ಪಡಿತಾ ಇದ್ದಾರೆ. ಕಿರಣ್ ಮಾರ್ಗದರ್ಶನದ ಬಗ್ಗೆ ಅವರ ಅಭಿಪ್ರಾಯ, ಅವ್ರ ಶುಂಠಿ ಬೆಳೆ ಹೆಂಗೆ ಮೊದಲು ಹೇಗಿತ್ತು, ಈಗ ಹೇಗಾಯಿತು ಅಂತ ಅವರಿಂದ ಒಂದಿಷ್ಟು ಮಾಹಿತಿಯನ್ನು ಪಡೆಯೋಣ.
ನಮಸ್ತೆ ಸರ್.
ನಮಸ್ಕಾರ ಶಿವು ಅವರೇ, ನೀವು ನಮ್ಮ ರೈತರಿಗೆ ನೀವು ಏನು ಕಿರಣ್ ಮಾರ್ಗದರ್ಶನದಲ್ಲಿ ಏನೇನು ಮಾಡಿದ್ರಿ ಅಂತ ಒಂದು ಸಂಕ್ಷಿಪ್ತವಾಗಿ ಒಂದು ವಿವರಣೆ ಕೊಡಿ.
ನಮಸ್ತೆ ಸರ್. ಸರ್, ನಮಗೆ ಶುಂಠಿ ಬೆಳಿಬೇಕಂತ ಮೊದಲಿಂದ ಒಂದು ಆಸಕ್ತಿ ಇತ್ತು. ಸುಮಾರು ಸಲ ಕೂಡ ಇದರಲ್ಲಿ ಫೇಲ್ ಕೂಡ ಆಗಿದ್ದೀವಿ. ಆಮೇಲೆ ಹೀಗೆ ನಾವು ಈ ಸಾಮಾಜಿಕ ಜಾಲತಾಣ, ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಏನಕ್ಕೆಲ್ಲ ನೋಡಿದಾಗ ಇಲ್ಲಿ ತುಂಬ ನಮಗೆ ಆಸಕ್ತಿ ಕಾಣಿಸ್ತಾ ಇದರಲ್ಲಿ, KARYON ಅನ್ನೋ ಸಂಸ್ಥೆ ಇದರಲ್ಲಿ. ಮತ್ತು ನಮಗೆ ಗೊತ್ತಿರೋಂಥ ಜನಗಳು ಕೂಡ ಅದರಲ್ಲಿ ಮಾಡ್ತಾ ಇದ್ದಾರೆ. ನನಗೆ ಪರಿಚಿತರು ಕೂಡ ಅದರಲ್ಲಿ. ಅವರೆಲ್ಲ ಒಂದು ವೀಡಿಯೋಸ್ಗಳೆಲ್ಲ ನೋಡಿದಾಗ ನನಗೆ ಯಾಕೆ ಮಾಡ್ಬೋದು ಅನ್ನಿಸ್ತು. ಆವಾಗ ನನ್ನ ಕಾಂಟ್ಯಾಕ್ಟ್ ಮಾಡಿ SACHIN KABBUR ಸರ್ ಅವ್ರನ್ನ ಮೀಟ್ ಮಾಡಿದಾಗ ನನಗೆ ಅವರು ನನಗೆ ತುಂಬ ಮಾರ್ಗದರ್ಶನ ನೀಡಿ ಮತ್ತು ಅವ್ರನ್ನ ಭೇಟಿ ಕೂಡ ಆಗಿ ನಾನು ಮಾಡಿದಾಗ ನನಗೆ ಏನಾಯಿತು, ಈ ಥರ ಫಲಿತಾಂಶ ಬಂತು ಸರ್. ತುಂಬ ಚೆನ್ನಾಗಿ ಬಂದಿದೆ ಫಲಿತಾಂಶ ಮಾತ್ರ.
ಇಲ್ಲಿವರೆಗೂ ಎಷ್ಟು ಡ್ರೆಂಚಿಂಗ್ ಮಾಡಿದ್ದೀರಿ?
ಸರ್, ಇಲ್ಲಿವರೆಗೂ ಈಗ ನೆನ್ನೆಗೆ ಸೇರಿ 2 ಡ್ರೆಂಚಿಂಗ್ ಆಗಿದೆ, ಮತ್ತು 2 ಫರ್ಟಿಲೈಸರ್ ಆಗಿದೆ, 2 ಸ್ಪ್ರೇಗಳಾಗಿದೆ ಅಷ್ಟೇ.
ಹಾಂ, ಎರಡು ಸ್ಪ್ರೇ ಆಗಿದೆ. ಸ್ಪ್ರೇ ಏನು ಮಾಡಿದ್ರಿ?
ಅಂದರೆ ಸರ್, ಮೊದಲನೇದಾಗಿ ನಾವು ಮೊದಲನೇ ಸಲ ಬಂದು ಆನಂದ್ ಜೈನ್ ಅವರು ಇಲ್ಲ ಬಂದು ನಾವು ಪ್ಲಾಟನ್ನ ವಿಸಿಟ್ ಮಾಡಿ ಒಂದು ಡ್ರೆಂಚಿಂಗ್ ಕೊಟ್ಟೋದ್ರು. ಅಲ್ಲಿ ತನಕ ನಾವೇನು ಕೊಟ್ಟಿರಲಿಲ್ಲ ಇದಕ್ಕೆ. ಬಾಸು, ಹೋನಿಟಾನು, ಸಾರಿ ಬಾಸು, ರ್ಯಾಪಿಡಾನು ಮತ್ತು ಕ್ಯಾಪ್ಸುಲ್ಸು ಇದೆಲ್ಲ ಕೊಟ್ಟರು ಜೊತೆಲಿ. ಮತ್ತು ಅದ್ರ ಜೊತೆಲಿ ನಾವು ಅಡಿಷನಲ್ ಆಗಿ 19 ಅಲ್ಲ 3 kg ಸೇರಿಸ್ಕೊಂಡು ಒಂದು ಬ್ಯಾರಲ್ಗೆ ಜೊತೆಲಿ ಮೈಕ್ರೋನ್ಯೂಟ್ರೆಂಟ್ ಹಾಕೊಡೋದು ಇದೆಲ್ಲ ಮಾಡಿದ್ಮೇಲೆ ಒಂದು ವಾರಕ್ಕೆ ಬದಲಾವಣೆ ಕಾಣ್ತಾ ಅದು. ಆ ಬದಲಾವಣೆ ಕೂಡ ನಮ್ಮದು ಸಂಕ್ಷಿಪ್ತವಾಗಿ ಫೋಟೋ ಬುಕ್ ಅಥವಾ ಇದೆ ಎಲ್ಲ ಮಾಡಿ ಇಟ್ಕೊಳ್ಳೋದನ್ನು ಹಾಗೆ ಆಗಿರ್ಬೇಕಾದ್ರೆ ಮತ್ತೆ ನೆಕ್ಸ್ಟು ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಮತ್ತು ಆನಂದ್ ಜಿ ಸರ್ ಅವ್ರನ್ನ ಮಾರ್ಗದರ್ಶನದಲ್ಲಿ ಏನೇ ಬೇಕು ಡೌಟ್ಗಳಿದ್ರು ನಾನು ಅವ್ರ ಹತ್ರ ಫೋನ್ ಬುಕ್ ಅಂತ ಕೇಳ್ಕೊಂಡಾಗ ಅವ್ರು ಏನು ಹೇಳ್ತಾರೆ ಅದೆಲ್ಲ ನಾನು ಕರಾರು ಮಾಡ್ತಾ ಬಂದಿರೋದಕ್ಕೆ ಈ ಥರ ಫಲಿತಾಂಶ ಕಾಣ್ತಾ ಇದೆ. ತುಂಬ ಖುಷಿಯಾಗಿದೆ ಸರ್.
ಸ್ಪ್ರೇದಲ್ಲಿ ಏನು ಮಾಡಿದ್ರಿ?
ಸ್ಪ್ರೇನಲ್ಲಿ ಬಂದ್ಬಿಟ್ಟು ಓನಿಟಾನು, ಆಮೇಲೆ ಇದು ಯಾವುದು
ಜಿಂಕ್ ಎಡಿಟು.
ಜಿಂಕ್ ಎಡಿಟಾ, ಫೆರೆಸ್ ಎಡಿಟಾ, ಮತ್ತು ಫಸ್ಟ್ ಟೈಮು 19 ಸೆಕೆಂಡ್ ಸ್ಪ್ರೇನಲ್ಲಿ 19 ಬದಲಾಗಿ 13045 ಮತ್ತು ಸ್ಟಿಕಾನು ಇಷ್ಟೆಲ್ಲ ಮಾಡೋದು. ಅದ್ರ ಜೊತೆ ಮೈಕ್ರೋನ್ಯೂಟ್ರೆಂಟು ಮತ್ತು ಬಟರ್ ಮಿಲ್ಕ್ ಪ್ರತಿ ಸಲ ಕೊಡ್ತಾ ಇದ್ದೀವಿ ಸರ್.
ಅಂದ್ರೆ ಮಜ್ಜಿಗೆನ ಪ್ರತಿ ಬಾರಿನೂ ಹಾಕ್ತಾ ಇದ್ರಿ
ಮಜ್ಜಿಗೆ, ಹೌದೌದು, ಒಂದು ಡ್ರಮ್ಗೆ 10 ಲೀಟ್ರ್ ಮಜ್ಜಿಗೆ.
ಮಜ್ಜಿಗೆ.
ಹೌದು.
ನಂತರ ಇದು ಫರ್ಟಿಲೈಸರ್ ಏನು ಕೊಟ್ರಿ?
ಫರ್ಟಿಲೈಸರ್ ಬಂದ್ಬಿಟ್ಟು ಮೊದಲನೇ ಫರ್ಟಿಲೈಸರು ಒಂದು ಬ್ಯಾಗು 30-24, ಅದರ ಜೊತೆಲಿ ಅರ್ಧ ಲೀಟ್ರ್ ಓನಿಟಾನು, ಜೊತೆಲಿ ಮೈಕ್ರೋ ನ್ಯೂಟ್ರೆಂಟ್ ಒಂದು 5 kg, second ಮತ್ತು ಜೊತೆಲಿ ಸೀವಿಡ್ ಎಕ್ಸ್ಟ್ರಾಕ್ಟ್ ಒಂದು 5 kg. Second ಬಂದ್ಬಿಟ್ಟು ಆಮೇಲೆ ಸಾಯಿಲ್ ಟೆಸ್ಟ್ ಮಾಡಿ ಅದರ ಪ್ರಕಾರವಾಗಿ ಏನು ಮಾಡಿ ಅಮೋನಿಯಂ ಸಲ್ಫೇಟು ಒಂದು ಬ್ಯಾಗು, ಮೈಕ್ರೋ ನ್ಯೂಟ್ರೆಂಟು 5 kg, seaweed extract 5 kg ಇಷ್ಟೇ ಕೊಟ್ಟಿರೋದು ಗೊಬ್ಬರ ಅದು.
ಈಗ ನಿಮ್ಗೆ ಶುಂಠಿ ಎಷ್ಟು ದಿನ ಇದ್ದಿದ್ದು?
ಈಗ ಸರ್, ಇದು ಇವಾಗ ಬಂದ್ಬಿಟ್ಟು 3 ತಿಂಗಳಾಯಿತು ಸರ್.
90 ದಿವಸ.
90 ದಿವಸ ಆಯಿತು. ಈ 4ನೇ ತಾರೀಕು ಬಂದರೆ ಈಗ ಇವತ್ತಿಗೆ 93 ದಿನ.
ಖುಷಿಯಾಗಿದ್ದೇನೆ. 93 ದಿನ.
ಈ 6ನೇ ತಾರೀಕಿಗೆ ಇವತ್ತು 93, 92 ದಿನ ಶುಂಠಿ ಇದು.
ಹಾಂ, ಅಕ್ಕಪಕ್ಕ ರೈತರು ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಪಡಿತಾ ಇದ್ದಾರೆ?
ಅಂದರೆ ಏನು ಮಾಡ್ತಾಯಿದೆ ಅಂತ ಕೇಳ್ತಾ ಇದ್ದಾರೆ ಸರ್.
ಹಾಂ
ಹೆಂಗೆ ಮೊದ್ಲಂಗಿತ್ತಲ್ಲ ತೋಟ ನಿಮ್ಮದು, ಏನು ಮಾಡ್ತೀವಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ.
ಹಾಂ,
ಹಂಗಾಗಿ ಅವ್ರಿಗೆಲ್ಲ ಮಾರ್ಗದರ್ಶನ ನೀಡಿ ತುಂಬ ಖುಷಿ ಕೊಡ್ತಾ ಇದೆ ಸರ್.
ಅಂದರೆ ನಿಮಗೆ ಈ ರಿಸಲ್ಟ್ ತೃಪ್ತಿ ಅನಿಸಿದೆ.
ಹೌದು, ನಾವು ಕೂಡ ಮಾಡ್ತಾ ಇದ್ದೀವಿ.
ನೋಡಿ ಆತ್ಮೀಯರೇ, ಶಿವ ಅವರು ತಮ್ಮ ಅಭಿಪ್ರಾಯನ ಹಂಚಿಕೊಂಡಿದ್ದಾರೆ. ಅವರಿಗೆ KARYON ಮಾರ್ಗದರ್ಶನ ತುಂಬಾ ಹಿಡಿಸಿದೆ. ಅವರು ಏನೇನು ಮಾಡಿದ್ದಾರೆ ಓವರ್ ಆಲ್ ಆಗಿ ಪ್ರತಿಯೊಂದನ್ನು ಮಾಹಿತಿ ಮಾಡಿದ್ದಾರೆ. 90 ದಿವಸದ್ದು ಈ ಶುಂಠಿ ಇದೆ. ಆದರೆ ಇಲ್ಲಿ ಅವ್ರು ಹೇಳಿದ್ರು ನಿಮ್ಗೆ ಒಂದು ಬ್ಯಾರಲ್ಲಿಗೆ 10 ಲೀಟರ್ ಮಜ್ಜಿಗೆನ ನಾವು ಸೇರಿಸ್ತಾ ಇದೀವಿ ಅಂತ. ನೀವೆಲ್ಲರೂ ಇಷ್ಟೇ, ಕೊಳೆ ರೋಗ ಅನ್ನೋರು ಅಥವಾ ಕೊಳೆ ಬರ್ತಾ ಇರಲಿ ಅದು ಹೋಗ್ತಾ ಇರಲಿ, ಶುಂಠಿ ಅಂದಮೇಲೆ ಕೊಳೆ ಬಂದೇ ಬರುತ್ತೆ. ಶುಂಠಿ ಮಾಡಿದವನು ಕೊಳೆಗೆ ಹೆದರ್ತಕ್ಕಂಥ ಯಾವುದೇ ಅವಶ್ಯಕತೆ ಇಲ್ಲ. ಆದರೆ ನೀವು ಏನೇ ಸ್ಪ್ರೇ ಮಾಡಿದ್ರು ಅದರಲ್ಲಿ ಒಂದು ಬ್ಯಾರಲ್ಲಿಗೆ 10 ಲೀಟರ್ ಮಜ್ಜಿಗೆ ಹಾಕೊಂಡು ನೀವು ಸ್ಪ್ರೇ ಮಾಡೋದು ಬಹಳ ಉತ್ತಮ. ನಂತರ ನೀವು ಕೊಳೆಗೆ ಮತ್ತೊಂದು ಮದ್ದಿದೆ, 500 ಗ್ರಾಮು ಕಾಳುಮೆಣಸು, ಏನಾರ ಕರಿ ಕಾಳುಮೆಣಸು ಇರುತ್ತಲ್ಲ ಅದು 500 ಗ್ರಾಮ್ ಕುಟ್ಟಿ ಪುಡಿ ಮಾಡಬೇಕು. ಜವಾರಿ ಆಕಳ ಅಂದ್ರೆ ನಾಟಿ ಆಕಳ ಹಾಲಿನಲ್ಲಿ, ನಾಟಿ ಹಸುವಿನ ಹಾಲಿನಲ್ಲಿ ಅದನ್ನು ಕುದಿಸ್ಬೇಕು. ಅದು ಆರಿದ ತಕ್ಷಣ ಒಂದು ಬ್ಯಾರಲ್ಲಿಗೆ ಅದು ಮೆಡಿಸಿನ್ ಆಗುತ್ತೆ. ಅದನ್ನೇ ನೀವು ಒಂದು ಬ್ಯಾರಲ್ಲಿಗೆ ಹಾಕೊಂಡು ಅಡ್ವಾನ್ಸ್ ಆಗಿ ನೀವು ಸ್ಪ್ರೇ ಮಾಡಿದ್ರೆ ಅನುಕೂಲ ಆಗುತ್ತೆ, ಕೊಳೆ ನಿಯಂತ್ರಣ ಆಗುತ್ತೆ. ಧನ್ಯವಾದಗಳು.